ನನ್ನ ಕೈ ನೋಡಿಕೊಂಡ್ರೆ ನನಗೆ ಆಶ್ಚರ್ಯ ಆಗ್ತಾ ಇದೆ, ಅಷ್ಟು ಕಪ್ಪಗಾಗ್ಬಿಟ್ಟಿದೆ. ಹಲೋ ನನ್ನ ಮುದ್ದು ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. Welcome back to Rade Samachara. ಇಲ್ಲಿ ಏನು ಇಟ್ಕೊಂಡಿದ್ದೀನಿ ಅನ್ಕೋತಾ ಇದ್ದೀರಾ? ನೆಲ್ಲಿಕಾಯಿ ನೀರು. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ಒಂದು ತಂಬುಳಿ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ತಂಬುಳಿ ಮತ್ತು ಇದು ಎರಡು ನೆಲ್ಲಿಕಾಯಲ್ಲೇ ಮಾಡೋದಕ್ಕೆ ಕಾರಣ, ಇವಾಗ ಕಾರ್ತಿಕ್ ಮಾಸ ಆಗಿರೋದ್ರಿಂದ ನೆಲ್ಲಿಕಾಯಿ ನಮಗೆ ಸಿಗತ್ತೆ. ಹಾಗೆ ನೆಲ್ಲಿಕಾಯಿ ಸಿಗದೇ ಇರೋ ಸೀಸನ್ನಲ್ಲಿ ನಾವು ಐಸ್ ಕ್ಯೂಬ್ಸ್ನ ಮಾಡಿಟ್ಕೊಂಡ್ರೆ ಹೇಗೆ ಕನ್ಸ್ಯೂಮ್ ಮಾಡ್ಬೋದು ಅಂತ ಕೂಡ ನಾನು ತೋರಿಸಿದ್ದೀನಿ. ಆಮೇಲೆ ಇದು ಇವತ್ತು ಮತ್ತು ನಿನ್ನೆ ವ್ಲಾಗ್ ಆಗಿರತ್ತೆ. ನಿನ್ನೆ ನಾನು ಮನೇಲೇ ಇದ್ದಿದ್ರಿಂದ ಸೆಲ್ಫ್ ಕೇರ್ ಮಾಡಿಕೊಂಡು ಹಾಗೆ ಐಸ್ ಕ್ಯೂಬ್ ಕೂಡ ಮಾಡಿಕೊಂಡೆ. ಏನೇನು ಮಾಡಿದೆ ಅಂತ ನೋಡೋಣ ಬನ್ನಿ. ಓಕೆ, ನಾನು ಆಗಲೇ ಹೇಳಿದಾಗೆ ಇವತ್ತು ಫುಲ್ ಮನೆಯಲ್ಲಿದ್ದೀನಿ. ಹಾಗಾಗಿ ಸೆಲ್ಫ್ ಕೇರ್ ಹಾಗೆ ನಾನು ಒಂದು ಹೆಲ್ದಿ ಡ್ರಿಂಕ್ ಮಾಡ್ಕೊಳ್ಳೋದಕ್ಕೆ ಕ್ಯೂಬ್ಸ್ ಮಾಡಿಟ್ಕೋತಾ ಇದ್ದೀನಿ. ಸೆಲ್ಫ್ ಕೇರ್ ಏನಂತಂದ್ರೆ, ನಾನು ಸ್ವಲ್ಪ ಟ್ರಾವೆಲ್ ಮಾಡಿರೋದ್ರಿಂದ ಫುಲ್ ಟ್ಯಾನ್ ಆಗ್ಬಿಟ್ಟಿದ್ದೀನಿ. ನನ್ನ ಕೈ ನೋಡ್ಕೊಂಡ್ರೆ ನನಗೆ ಆಶ್ಚರ್ಯ ಆಗ್ತಾ ಇದೆ, ಅಷ್ಟು ಕಪ್ಪಗಾಗ್ಬಿಟ್ಟಿದೆ. ನಾವು ಏನೇ ಸನ್ಸ್ಕ್ರೀನ್ ಅದೆಲ್ಲ ಯೂಸ್ ಮಾಡಿದ್ರು ಕೂಡ ನ್ಯಾಚುರಲ್ ಆಗಿ ನಾವು ಆಯಿಲ್ ಅಪ್ಲೈ ಮಾಡಿದ್ರೇನೆ ನಮ್ಮ ಸ್ಕಿನ್ನು ಮಾಯಿಶ್ಚರೈಸಿಂಗ್ ಆಗಿ ಇರುತ್ತೆ, ಮಾಯಿಶ್ಚರೈಸ್ಡ್ ಆಗಿ ಇರುತ್ತೆ.
ಎಣ್ಣೆ ಹಚ್ಕೊಂಡು ಒಂದು ಹಾಫ್ ಆನ್ ಅವರ್ ಆದರೂ ಇರಬೇಕಲ್ವ, ಆ ಟೈಮಲ್ಲಿ ನಾನು ನೆಲ್ಲಿಕಾಯಿ ಕ್ಯೂಬ್ಸ್ ಮಾಡಿಟ್ಕೋತಾ ಇದ್ದೀನಿ. ಮೊದಲಿಗೆ ನಾನು ನೆಲ್ಲಿಕಾಯಿನ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಈ ರೀತಿ ಒಂದೊಂದು ಚಿಕ್ಕದಾಗಿ ಹೆಚ್ಚಿಟ್ಕೋತಾ ಇದ್ದೀನಿ. ಬೀಜ ಬರದೇ ಇರೋ ಥರ ಜಾಗೃತವಾಗಿ ಹೆಚ್ಚಿ, ಯಾಕಂದರೆ ಮಿಕ್ಸಿ ಮಾಡೋವಾಗ ಬೀಜ ಬಂದರೆ ಮಿಕ್ಸಿ ಹಾಳಾಗತ್ತೆ. ಸೊ ಹೀಗಾಗಿ ಬೀಜನ ಕ್ಲೀನಾಗಿ ತೆಗೆದುಬಿಟ್ಟು ನಾವು ಹೆಚ್ಚಿಟ್ಕೋಬೇಕು. ಮೊನ್ನೆ ಒಂದು ಡಾಕ್ಟರ್ ಹೇಳೋದನ್ನು ನಾನು ಕೇಳಿಸ್ಕೊಂಡೆ, ಒಂದು ಆ್ಯಪಲ್ ದಿನ ತಿಂತಾ ಬಂದರೆ ಡಾಕ್ಟರ್ಸ್ ಹತ್ರ ಹೋಗೋದೇ ಬೇಕಾಗಿಲ್ಲ ಅಂತ ಒಂದು ಮಾತಿದೆ. ಅದಕ್ಕಿಂತ ನೆಲ್ಲಿಕಾಯಿನ ಒಂದು ದಿನ ತಿಂತಾ ಬಂದರೆ ನಾವು ಡಾಕ್ಟರ್ಸ್ ಹತ್ರ ಖಂಡಿತವಾಗೂ ಹೋಗಲ್ಲ ಅಂತ. ಅದರ ಅರ್ಥ ನಾವು ಅಷ್ಟು ಹೆಲ್ದಿಯಾಗಿರ್ತೀವಿ ಅಂತ. ನೆಲ್ಲಿಕಾಯಿ ತಿಂತಾ ಬಂದರೆ ನಮ್ಮ ಚರ್ಮ ಚೆನ್ನಾಗಾಗತ್ತೆ, ಕೂದಲು ಚೆನ್ನಾಗಾಗತ್ತೆ, ಹೀಗೆ ತುಂಬ ಬೆನಿಫಿಟ್ಸ್ ಇದೆ. ಆಮೇಲೆ ಏನಾದರೂ ವೈಟ್ ಹೇರ್ ಆಗಿದ್ದರೆ ನಾವು ಇದನ್ನು ಪೌಡ್ರ್ ಮಾಡಿ ಹಚ್ಚಿದ್ರೆ ಅದು ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ. ಆಮೇಲೆ ನೆಲ್ಲಿಕಾಯಿ ತಿಂತಾ ಬಂದರೆ ನಮ್ಮ ಗಟ್ ಹೆಲ್ತ್ ಇಂಪ್ರೂವ್ ಆಗುತ್ತೆ. ಹಾಗೆ ಮಕ್ಕಳಿಗೆ ಸ್ವಲ್ಪ ದೂರದ್ದೇನಾದರೂ ಕಾಣ್ತಾ ಇರಲ್ಲ, ಆ ಥರದವ್ರಿಗೆಲ್ಲ ನೆಲ್ಲಿಕಾಯಿ ತಿನ್ನಿಸ್ತಾ ಬಂದರೆ ಅವ್ರಿಗೆ ಕಣ್ಣು ಅದೇನು ಕಾಣಿಸ್ತಾ ಇರಲ್ಲ ದೂರದ್ದು, ಅದು ಸ್ವಲ್ಪ ಕಡಿಮೆ ಆಗ್ತಾ ಬರತ್ತೆ ಅಂತಲೂ ಹೇಳ್ತಾರೆ. ಸೊ ಹೀಗಾಗಿ ನೆಲ್ಲಿಕಾಯಿಗೆ ತುಂಬಾ ಬೆನಿಫಿಟ್ಸ್ ಇದೆ. ಇನ್ನು ನೆಲ್ಲಿಕಾಯಿ ಆಯಿಲ್ ಕೂಡ ಮಾಡ್ಬೋದು. ಅದನ್ನು ನಾನು ಸಾಧ್ಯ ಆದರೆ ಮುಂದಿನ ವೀಡಿಯೋದಲ್ಲಿ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ.
ನೀವಿಲ್ಲಿ ನೋಡ್ತಾ ಇರ್ಬೋದು, ಇಷ್ಟೊಂದು ನೆಲ್ಲಿಕಾಯಿನ ಹೆಚ್ಕೊಂಡಿದ್ದೀನಿ ಒಂದು ಕೆ ಜಿನಲ್ಲಿ. ಸದ್ಯಕ್ಕೆ ಇಷ್ಟು ಸಾಕು ಅಂತ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಒಂದು ನಾಲ್ಕೈದನ್ನ ಇಟ್ಕೊಂಡಿದ್ದೀನಿ ನಾನು ತಂಬುಳಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾಲ್ಕೈದು ಇಟ್ಕೊಂಡಿದ್ದೀನಿ.
ತಂಬುಳಿ ರೆಸಿಪಿ ಕೂಡ ಇದೇ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಖಂಡಿತವಾಗ್ಲೂ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ತುಂಬ ಚೆನ್ನಾಗಿರತ್ತೆ.
ನೀವೀಗ ನೋಡ್ಕೋಬೋದು, ನಾನೊಂದು ಮುಕ್ಕಾಲು ಜಾರಷ್ಟನ್ನು ಹಾಕ್ಕೊಂಡಿದ್ದೀನಿ. ತುಂಬ ಫುಲ್ ಹಾಕ್ಬಿಟ್ರೆ ಅದು ಮಿಕ್ಸಿ ಅಂದರೆ ಗ್ರೈಂಡ್ ಆಗೋವಾಗ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ಒಂದು ಮುಕ್ಕಾಲು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪನ್ನ ತೊಳೆದಿಟ್ಕೊಂಡಿದ್ದೀನಿ. ಸೊ ಕರಿಬೇವು ಸೊಪ್ಪು ಕೂಡ ತಿನ್ನೋದು ಒಳ್ಳೇದಲ್ವ, ಹೀಗಾಗಿ ಇದು ಕೂಡ ಆ್ಯಡ್ ಆಗಲಿ ಬೆಳಗ್ಗೆ ಡ್ರಿಂಕಲ್ಲಿ ಅಂತ ಹೇಳಿ ಇದನ್ನು ಕೂಡ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಈ ಇದಕ್ಕೆ ಅರ್ಧ ಇಟ್ಕೊಳ್ತೀನಿ, ಇದಕ್ಕೆ ಅರ್ಧ ಹಾಕೋತಿದ್ದೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ಸಾಲ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ಮುಚ್ಚಿ ನಾನು ಗ್ರೈಂಡ್ ಮಾಡ್ಕೋತೀನಿ. ಸ್ವಲ್ಪ ಬ್ಲೆಂಡ್ ಆದಮೇಲೆ ನಾನು ಇದಕ್ಕೆ ಎಷ್ಟು ಬೇಕು ಅನ್ಸತ್ತೋ ಅಷ್ಟು ನೀರು ಹಾಕೋತೀನಿ. ಇವಾಗಲೇ ನೀರು ಬೇಡ. ನಾನೊಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ಒಂದು ಬಟ್ಟೆ ಹಾಕ್ಬಿಟ್ಟು, ಒಳ್ಳೆ ಕಾಟನ್ ಬಟ್ಟೆ ಹಾಕ್ಬಿಟ್ಟು ಸೋಸ್ಕೋತೀನಿ.
ನೀವು ಇದಕ್ಕೆ ಗ್ರೈಂಡ್ ಮಾಡುವಾಗ ಬೇಕಂದರೆ ಶುಂಠಿ ಹಾಗೂ ಪುದೀನ ಕೂಡ ಆ್ಯಡ್ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಇಲ್ಲದೆ ಇರೋ ಕಾರಣ ಬರೀ ನೆಲ್ಲಿಕಾಯಿ ಮತ್ತು ಕರಿಬೇವು ಹಾಕ್ಕೊಂಡಿದ್ದೀನಿ.
ಇನ್ನೊಂದ್ಸತಿ ಗ್ರೈಂಡ್ಗೆ ಹಾಕ್ತೀನಿ, ಸೊ ನಮಗೆ ಜಾಸ್ತಿ ವೇಸ್ಟ್ ಆಗಲ್ಲ. ನೋಡಿ, ಸೆಕೆಂಡ್ ರೌಂಡ್ ಇಷ್ಟೊಂದು ಬಂದಿದೆ. ಸೊ ಅದು ಸಾಕಾಗಲ್ಲ ಅಂತ ನಾನು ಈ ಪಾತ್ರೆಯಲ್ಲಿ ಸೋಸ್ಕೋತಾ ಇದ್ದೀನಿ. ಇದು ನೋಡಿ, ಗಟ್ಟಿಗೆ ಹಿಂಡಿದ್ದೀನಿ. ಸೊ ಇಷ್ಟು ಖಾಲಿ ಆಗಿದೆ. ಸೊ ಇವಾಗ ಇದನ್ನ ಪಕ್ಕಕ್ಕಿಟ್ಬಿಟ್ಟು ಇದನ್ನ ಏನ್ ಮಾಡಬೇಕು ಅಂತ ಅಂದ್ರೆ, ಇದನ್ನ ನೀವು ಸ್ವಲ್ಪ ಹಾಗೆ ಬಿಸಿಲಿಗೆ ಅಥವಾ ಮನೆಯಲ್ಲೇ ಒಣಗಿಸಿ ಇಟ್ಕೊಂಡ್ರೆ ನಿಮಗೆ ನೆಲ್ಲಿಕಾಯಿ ಪುಡಿ ಬೇಕು ಅಂತ ಅನ್ಸ್ದಾಗ ಅಡುಗೆಗೂ ಬಳಸ್ಬೋದು, ಅಥವಾ ಏನಾದರೂ ಹೇರ್ ಡೈ ಏನಾದರೂ ನ್ಯಾಚುರಲ್ ಹೇರ್ ಡೈ ಏನಾದರೂ ಬಳಸ್ತಾ ಇದ್ರೆ ನೆಲ್ಲಿಕಾಯಿಂದ ನಿಮಗೆ ಕೂದಲು ಕಪ್ಪಾಗುತ್ತೆ. ಸೊ ಬಿಳಿ ಕೂದಲಿಗೆ ಬಳಸೋವಾಗ ಇದನ್ನ ಬಳಸ್ಬೋದು. ಹಾಗೆ ಪೌಡರ್ ಕೂಡ ಮಾಡಿ ಇಟ್ಕೊಂಡು ಏನಾದರೂ ಅಡುಗೆ ಗಿಡ್ಗೆ ಮಾಡೋವಾಗ ಹುಣಸೆ ಹಣ್ಣದು ಇಲ್ಲ ಅಂದರೆ ನೀವು ಇದನ್ನ ಹುಳಿ ರೂಪದಲ್ಲಿ ಕೂಡ ಬಳಸ್ಬೋದು. ಸ್ವಲ್ಪ ಬಿಸಿಲಿಗೆ ಒಣಗಿಸಿ ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೀವಿಲ್ಲಿ ನೋಡ್ಬೋದು, ನಾನು ಈ ರೀತಿ ಮೋಲ್ಡ್ ತರಿಸ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿ ಇರುತ್ತಲ್ವ, ಅದು ಸಾಕಾಗಲ್ಲ, ಅದಕ್ಕೆ ಒಂದು ಈ ರೀತಿ ಎಕ್ಸ್ಟ್ರಾ ಇದ್ದರೆ ನನಗೆ ಈ ಥರ ಕ್ಯೂಬ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ನಾನು ಈ ರೀತಿಯಾಗಿ ತರಿಸ್ಕೊಂಡಿದ್ದೀನಿ. ಇದನ್ನು ಇವಾಗ ಏನು ಈ ಮೋಲ್ಡಲ್ಲಿ ಹಾಕಿಬಿಟ್ಟು ಫ್ರೀಝರಲ್ಲಿ ಇಡಬೇಕು ಅಷ್ಟೇ. ನಾನು ಇದನ್ನು ಇವಾಗ ಫ್ರೀಝರಲ್ಲಿ ಇಟ್ಬಿಡ್ತೀನಿ. ಇದಾದಮೇಲೆ ನಿಮಗೆ ಹೇಗ ಹೇಗಾಗಿದೆ ಹಾಗೆ ಅದನ್ನ ಹೇಗೆ ಯೂಸ್ ಮಾಡೋದು ಅಂತಲೂ ಕೂಡ ನಾನು ಆಮೇಲೆ ತೋರಿಸ್ತೀನಿ.
ನೀವು ನೋಡ್ತಾ ಇರ್ಬೋದು ನೆಲ್ಲಿಕಾಯಿ ಐಸ್ ಕ್ಯೂಬ್ಸ್ ಎಷ್ಟು ಚೆನ್ನಾಗಾಗಿದೆ. ನಾನು ಇದನ್ನು ನಿನ್ನೆ ಫ್ರೀಝರಲ್ಲಿ ಇಟ್ಟಿದ್ದು, ಸೊ ಇವತ್ತು ಇಷ್ಟು ಚೆನ್ನಾಗಾಗಿದೆ. ನೀವು ಈ ರೀತಿ ಸ್ವಲ್ಪ ಮೂವ್ ಮಾಡಿದ್ರೆ ತನ್ನಷ್ಟಕ್ಕೆ ತಾನೇ ಅದು ಆಚೆ ಬರುತ್ತೆ.
ಇದನ್ನು ನೀವು ತೆಗೆದ್ಬಿಟ್ಟು ಜಿಪ್ಲಾಕ್ ಕವರ್ಗಳಲ್ಲೂ ಹಾಕಿ ಇಟ್ಕೋಬೋದು, ಇಲ್ಲ ಅಂದರೆ ಯಾವುದಾದ್ರೂ ಕಂಟೈನರ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ಈ ಕ್ಯೂಬ್ಸ್ಗಳನ್ನ ಒಂದೊಂದು ಎರಡೆರಡು ತೊಗೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ನೀರಿಗೆ ಹಾಕ್ಕೊಂಡು ಕುಡಿತಾ ಬಂದರೆ ನೆಲ್ಲಿಕಾಯಿ ಇಲ್ಲದೆ ಇರೋ ಸೀಸನ್ನಲ್ಲಿ ನೀವು ಇದನ್ನು ಬಳಸ್ಬೋದು. ಅಥವಾ ನಿಮಗೆ ಡೈಲಿ ಮಾಡ್ಕೊಳ್ಳೋಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ಡೈಲಿ ಕೂಡ ನೀವು ಒಂದು ವಾರಕ್ಕೆ ಹದಿನೈದು ದಿನಕ್ಕಾಗುವಷ್ಟು ಸೀಸನ್ ಟೈಮಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ನೀವು ಇದನ್ನು ತಣ್ಣೀರು ಅಥವಾ ಬಿಸಿನೀರು ಎರಡರ ಜೊತೆನೂ ಕುಡಿಬೋದು, ಏನು ಪ್ರಾಬ್ಲಮ್ ಇಲ್ಲ. ರುಚಿಗೆ ತಕ್ಕಷ್ಟು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಆಗಲೇ ಹೇಳ್ದಾಗೆ ನೆಲ್ಲಿಕಾಯಿ ತಂಬುಳಿ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ.
ಇಲ್ಲಿ ಕಾದಿದೆ. ನಾನು ಒಂದು ಸ್ಪೂನಷ್ಟು ಮೆಣಸು ಹಾಕೋತಾ ಇದ್ದೀನಿ. ಹಾಗೆ ಒಂದು ದೊಡ್ಡ ಸ್ಪೂನಷ್ಟು ಜೀರಿಗೆ ಸಹ ಹಾಕೋತಾ ಇದ್ದೀನಿ. ಇದನ್ನು ನಾನು ಡ್ರೈ ರೋಸ್ಟ್ ಮಾಡ್ಕೋತೀನಿ ಸ್ವಲ್ಪ. ನೋಡಿ ಆಗಿದೆ. ತುಂಬ ಮಾಡಿಕೊಂಡ್ರೆ ಸೀದೋಗ್ಬಿಡತ್ತೆ. ಇವಾಗ ಇದಾಗಿದೆ. ಇದನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೋತೀನಿ. ಈಗ ಇದೇ ಬಾಣಲಿಗೆ ಒಂದು ಸ್ಪೂನಷ್ಟು ನಾನು ತುಪ್ಪ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಒಂದು ಮುಷ್ಟಿಯಷ್ಟು ನೆಲ್ಲಿಕಾಯಿನ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಹಸಿಯಾಗಿ ಕೂಡ ಹಾಗೆ ಮಿಕ್ಸಿ ಮಾಡಿ ಮಾಡಬಹುದು. ಸ್ವಲ್ಪ ಈ ಥರ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ರುಚಿಯಾಗಿ ಘಮ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈ ಥರ ಒಂಚೂರು ತುಪ್ಪ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ಒಂಚೂರು ಆಗಿದೆ. ಒಂದು ಬಟ್ಲಷ್ಟು ಕಾಯಿ ಪೀಸ್ನ ಹಾಕೋತಾ ಇದ್ದೀನಿ. ನೀವು ಕಾಯಿ ತುರಿ ಕೂಡ ಹಾಕೋಬೋದು. ನಾನು ಈ ರೀತಿ ಚಿಕ್ಕದಾಗಿ ಮಿಕ್ಸಿ ಮಾಡ್ತಾ ಇರೋದ್ರಿಂದ ಈ ರೀತಿ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಈಗ ಒಂದು ಎರಡು ನಿಮಿಷದಿಂದ ಇದು ಫ್ರೈ ಆಗ್ತಾ ಇದೆ. ಈಗ ನಾನು ಒಂಚೂರು ಕರಿಬೇವು ಹಾಕೋತಾ ಇದ್ದೀನಿ. ಈಗ ಇದು ಫ್ರೈ ಆಗಿದೆ. ಇವಾಗ ನಾವು ಆಗಲೇ ಹುರಿದಿಟ್ಕೊಂಡಿದ್ವಲ್ಲ, ಡ್ರೈ ರೋಸ್ಟ್ ಮಾಡಿಟ್ಕೊಂಡಿದ್ವಿ ಜೀರಿಗೆ ಮತ್ತು ಮೆಣಸಿನಕಾಳು, ಇದನ್ನು ಹಾಕೋತಾ ಇದ್ದೀನಿ. ಇವಾಗ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಇದು ಸ್ವಲ್ಪ ಬಿಸಿ ಎಲ್ಲ ಆರಲಿ.
ಇದು ಆರಿದೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ನುಣ್ಣಗೆ ಮಿಕ್ಸಿ ಮಾಡ್ಕೊಂಡ್ಮೇಲೆ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ನಾನಿಲ್ಲಿ ಜಾಸ್ತಿ ನೀರು ಹಾಕ್ಕೊಂಡಿಲ್ಲ, ಯಾಕಂದರೆ ನಾವು ಆಮೇಲೆ ಮೊಸರು ಅಥವಾ ಮಜ್ಜಿಗೆ ಹಾಕ್ಕೊಳ್ತಾ ಇರೋದ್ರಿಂದ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ರುಬ್ಬಿಟ್ಕೊಂಡಿರೋ ಅಂಥದ್ದನ್ನು ನಾನಿಲ್ಲಿ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಇನ್ನೂ ಸ್ವಲ್ಪ ಉಳ್ಕೊಂಡಿರತ್ತಲ್ವ, ಅದ್ರ ಜೊತೆಗೆ ನಾನಿಲ್ಲಿ ಅರ್ಧ ಬೌಲಷ್ಟು ಮೊಸರು ಹಾಕಿ ಮತ್ತೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಯಾಕೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ ಅಂದರೆ, ನಾವಿಲ್ಲಿ ಮೊಸರನ್ನ ಡೈರೆಕ್ಟಾಗಿ ಆ್ಯಡ್ ಮಾಡಿದ್ರೆ ಒಡಕ್ಲು ಒಡಕ್ಲಾಗಿರತ್ತೆ. ಅದಕ್ಕೆ ಒಂದೆರಡು ರೌಂಡು ನಾವಿಲ್ಲಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಸ್ವಲ್ಪ ಗಟ್ಟಿಗಿದೆ ಅನ್ನಿಸ್ತು, ಅದಕ್ಕೆ ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೀರನ್ನ ನೀವಿಲ್ಲಿ ಆ್ಯಡ್ ಮಾಡ್ಕೋಬೋದು.
ಸಾಸಿವೆ, ಜೀರಿಗೆ, ಇಂಗು, ಅರಶಿನ ಮತ್ತು ಕರಿಬೇವು. ಒಂದು ಸ್ಪೂನ್ ತುಪ್ಪಕ್ಕೆ ಇಷ್ಟು ಒಗ್ಗರಣೆ ಹಾಕಿದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೆಲ್ಲಿಕಾಯಿ ತಂಬುಳಿ ರೆಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಈ ತಂಬುಳಿನ ನೀವು ಬಿಸಿ ಅನ್ನದ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಒಂದು ಮೆಂತ್ಯ ಮೆಣಸಿನ್ಕಾಯಿ ಅಂದರೆ ಬಾಳ್ಕ ಅಂತ ಕರಿತೀವಲ್ಲ, ಅದಿದ್ದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಮತ್ತೊಂದು ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you. Bye bye.